ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗನ ಹುಚ್ಚ ಹಿಡ್ಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ. ಛೇ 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 ಛೇ, ಸಾಕು ಬೇಕಾಗಿ ಹೋದ್ರಪ್ಪ ಈ ಹಾಳಾದ ಕೆಲಸ. ಒಂದಿನ ರಜೆ ಮಾಡಿ ಆರಾಮ್ ನೆಮ್ಮದಿಯಿಂದ ಇರ್ಬೇಕಂದ್ರ ನಮ್ಮ ಹಾಳ ಸೌಕಾರ ಬಿಡಂಗಿಲ್ರಿ. ಅಲ್ಲಿ ಹೋದ್ರು ತಲಾಟಿ, ಇಲ್ಲಿ ಬಂದ್ರು ತಲಾಟಿ, ಇಲ್ಲಿ ಬಂದ್ರು ತಲಾಟಿ, ಅಲ್ಲಿ ಬಂದ್ರು ತಲಾಟಿ ಅಂತೇಳಿ ಕನಸು ಕಾಣ್ತಿಂದ ನಾ ನಮ್ಮ ಸೌಕಾರ. ಯಾಕ ಹೂ ಮಾರೋ ಹುಡುಗಿ ಬರ್ತಂತ ಹೇಳ್ದಕ್ಕೆ ಇನ್ನೂ ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಅಂತಾನೆ. ಮತ್ತೇನಾರ ನಡುದಾರ್ಯಾಗ ಯಾವನಾದ್ರ ಕಿಡಿಗಡೆ ನನ್ನ ಮಗ ಮತ್ತು ನಮ್ಮ ಭಜಂತ್ರಿ ಜಗ್ಗುಣ ಅಂತಾರ ತಡೆದಿರ್ಬೇಕು, ಅದಕ್ಕೆ ಲೇಟ್ ಆಗಿರ್ಬೇಕ. ಬರ್ಲಿ, ಆಯ್ಕೆ ಬರೋದ್ರೊಳಗೆ ನಮ್ಮ ಮನುಷ್ಯನ ಬರ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದನ ಬರುವಾಗ ಸಿಳ ಹಾಕತಿ ಬಿಟ್ಟು ಬಿಡದಾಗ, ಓಣಿ ಹಿಡ್ದನ ಬರುವಾಗ ಸಿಳ ಹಾಕತಿ ಬಿಟ್ಟು ಬಿಡದಾಗ, ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ ಮ್ಯಾಗ.
ಏನ ಅರ್ಬಟ ಹುಡುಗಿ ಹಳ್ಳಿ ಊರಾಗ, ಏನ ಅರ್ಬಟ ಹುಡುಗಿ ಹಳ್ಳಿ ಊರಾಗ, ಸಿಕ್ಕ ಬಿದ್ದೆ ಬಂಡವಾಳ ಹುಡುಗನ ಕೈಯಾಗ. ಏನ ಅರ್ಬಟ ಹುಡುಗಿ ಹಳ್ಳಿ ಊರಾಗ ಊರಾಗ, ಸಿಕ್ಕ ಬಿದ್ದೆ ಬಂಡವಾಳ ಹುಡುಗನ ಕೈಯಾಗ.
ಕರೆಂಟು ಹೋದ ಟೈಮಲ್ಲಿ ಅಲ್ಲ ಅಲ್ಲ ಅಲ್ಲ, ಏನ್ರಿ ತಲಾಟಿ ಅವರ ಈ ನಮ್ನಿ ಹುಡುಗರು ಜಿಗ್ದಂಗ ಜಿಕ್ಕಂತ ಜಿಕ್ಕೊಂತ ಜಿಕ್ಕೊಂತ ನಿಂತಿರಲ್ಲ, ಏನ್ ಸಮಾಚಾರ ಅಂತ? ಏನ್ ಸಮಾಚಾರ?
ಲೇ ನಿಂಗೆ ನಿನ್ನೊಂದು ಮಾತು ಕೇಳಿ ಹುಡುಗಿ.
ಒಂದ್ ಯಾಕ್ರಿ ನೂರ್ ಕೇಳ್ರಿ, ನೂರ್ ಹೇಳ್ತೀನಿ ನಾನು.
ಅಲ್ಲಿ ನಿಂಗೆ ನನಗೆ ಬಹುವಚನದಿಂದ ತಲಾಟಿಯವರ ಅಂತ ಕರಿಬೇಡ, ಯಾಕಂದ್ರ ನನಗೆ ವಯಸ್ಸು ಭಾಳ ಆಗಿಲ್ಲ ಲೇ ಹುಡುಗಿ, ವಯಸ್ಸು ಭಾಳ ಆಗಿಲ್ಲ. ಪ್ರೀತಿಯಿಂದ ತಲಾಟಿ ಅನ್ನ, ಇಲ್ಲ ಮಾವ ಅಂತ ಕರಿ.
ಅಲ್ಲ ಮಾವ, ನಿನಗ ವಯಸ್ಸಾಗೈತಿ ಅಂತಂದು ಯಾರು ಹೇಳ್ತಾರ ಹೇಳ? ನಿನ್ನ ಜೊತೆ ಮಾತಾಡ್ಕೊಂತ ನಿಂತ್ರ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಅದ್ ಏನು ಮೋಡಿ ಮಾಡಿಯೋ ಏನೋ ಮಾರಯ್ಯ, ಒಟ್ಟ ನಿನ್ನ ನೋಡಿದ ಕೂಡ ಹಂಗ ತಬ್ಬಿಕೊಂಡು ನಿಂತ್ಕೊಂಡು ಮಾತಾಡ್ಬೇಕನ್ಸುತ್ತ.
ಅಲ್ಲಿ ನಿಂಗೆ ನನ್ನ ಮೇಲೆ ಇಷ್ಟು ಪ್ರೀತಿ ಇದ್ದಕ್ಕೆ ನೀ ಇಷ್ಟು ತಡ ಆಗಿ ಎದಕ್ಕೆ ಬಂದಿ ಮೊದಲು ಅದನ್ನ ಹೇಳ.
ಅದ ಅವ ಅದಾನಲ್ಲ,
ಅವ ಅಂದ್ರೆ ಯಾರು ಲೇ ನಿಂಗೆ?
ಅವನ ಅವ ಅವ ಅದನಲ್ಲ.
ಅವ ಅಂದ್ರೆ ಯಾರು ಲೇ ನಿಂಗೆ? ಅವನಿಗೆ ಹೆಸರು ಹೆಸರು ಐತಿಲ್ಲ.
ಅವನ ಅವನ ನಿನ್ನ ಮಗ ಅದಾನಲ್ಲ.
ಹಾ, ನನ್ನ ಮಗ ನಿಂಗ ಏನು ಮಾಡಿದ ಹಲ್ಕಟ್ ನನ್ನ ಮಗ ನಿಂಗ?
ಯವ್ವ ಒಲ್ಲೆವ, ನಾನು ಮಾತ್ರ ಅದನ್ನ ಹೇಳಕ್ ಒಲ್ಲೆ ಯವ್ವ, ಹಾಳಾಗೋಯ್ತ ಯವ್ವ, ಎಲ್ಲ ಹಾಳಾಗೋಯ್ತ.
ಏನ್ ಹಾಳಾತ್ ಲಘು ಹೇಳಲಿ ನಿಂಗೆ, ನನ್ನ ಭಯ ಪಡಿಸ್ಬೇಡ.
ಮಾವ ಮಾವ,
ಏನ್ ಹೇಳಲಿ ನಿಂಗೆ, ಬರೀ ಮಾವ ಮಾವನಾಗ ಚಲೋ ಮಾಡಿದಲ್ಲ.
ಮೊನ್ನೆ ನಾ ಬಜಾರ್ಕ್ ಹೊಂಟಿದ್ನಲ್ಲ, ನಿಮ್ಮ ಮಗ ಭೇಟಿಯಾಗಿದ್ದ. ಭೇಟಿಯಾಗಿ ನನ್ನ ಮನೆಗೆ ಕರ್ಕೊಂಡು ಹೋದ.
ಎಷ್ಟೊತ್ತಿಗೆ ಕರ್ಕೊಂಡು ಹೋದ, ಏನು ಮಾಡಿದ?
ರಾತ್ರಿ ಬರೋಬ್ಬರಿ ಹನ್ನೆರಡುವರೆ ಒಂದು ಗಂಟೆ ಆಗಿರ್ಬೇಕು.
ಹಾ
ಸೀದಾ ಮನೆ ಕರ್ಕೊಂಡು ಹೋಗಿ ಮನಿ ಬಾಗಿಲು ಹಾಕಿಬಿಟ್ಟ.
ಹಾ ಹಾ ಮುಂದೇನು ಮಾಡಿದ?
ಮುಂದೆ ಏನು ಮಾಡ್ತಾನೋ ಮರಯ್ಯ, ನನ್ನ ಸೀದಾ ಕರ್ಕೊಂಡೋಗಿ ಗಾದಿ ಮೇಲೆ ಕುಂದ್ರು ಅಂದ.
ನೀನ ಕುಂತ ಬಿಟ್ಟಿಲ್ಲ ಹುಡುಗಿ, ನೀ ರೆಡಿನದಿ ಬಿಡ.
ಗಾದಿ ಮೆತ್ ಗಾದಿ ಮೆತ್ತಗಿತ್ತಲ್ಲ, ಕುತ್ಕೊಂಡ ಬಿಟ್ಟೆ. ಮತ್ತ ಕುತ್ಕೊಂಡು ಕುಳಿನ ಅವ ನನ್ನ ಮುಂದೆ ನಿಂತ್ಕೊಂಡು ಪ್ಯಾಂಟ್ ಬಿಚ್ಚಿ ಲುಂಗಿ ಸುತ್ಕೊಂಡ.
ಹಾ, ಪ್ಯಾಂಟ್ ಬಿಚ್ಚಿದ, ಏನ್ ಮಾಡಿದ ಮತ್ತ ಹಲ್ಕಟ್ ನನ್ನ ಮಗ?
ಆ ಆ ಆ ಏನ್ ಮಾಡ್ದ ಅಂತ ಕೇಳ್ತಿಲ್ಲ ಮಾರಯ್ಯ.
ಪ್ಯಾಂಟ್ ಬಿಚ್ಚಿದ ಆಗ್ಲೇ, ಮುಂದೆ ಏನ್ ಮಾಡಿದ ಹಲ್ಕಟ್ ನನ್ನ ಮಗ?
ಮೊನ್ನೆ ಮಲ್ಲಯ್ಯನ ಜಾತ್ರೆಗೆ ಹೋಗಿದ್ನಲ್ಲ, ಮಂಡಕ್ಕಿ ಖಾರ ಬೆಂಡು ಬೆತ್ತಾಸ ಎಲ್ಲ ತಗೊಂಬಂದಿದ್ನಾ. ಅದ್ರೊಳಗೆ ಇರ್ತೈತಲ್ಲ ಬೆಳ್ಳಂದು ಉದ್ದೊಂದು ದಪ್ಪಂದು ಬೆಂಡು ಬೆತ್ತಾಸ, ಅದನ್ನ ಬಾಯಾಗಿಟ್ಟು ಒಂದು ಚೀಪು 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 ಅಂದ.
ನೀನ ಚೀಪೆ ಬಿಟ್ಟಿಲ್ಲ ಹುಡುಗಿ,
ಏ ಮತ್ತೆ ಚಲೋ ಇತ್ತಪ್ಪ, ಬೆಳ್ ಬೆಳ್ಳಗ ರುಚಿ ಇತ್ತು. ಬಿಟ್ಟಿ ನನ್ನ ಮಗಳ ನಾನು ಚೀಪಾಗ ಚಲೋ ಮಾಡಿಬಿಟ್ಟೆ.
ನೀ ರೆಡಿಯಾಗಿ ಚೀಪಾಕ.
ಏನು ಸಿಹಿ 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 ಬಾಯಿ ತುಂಬ ರಸ ಹೊಂಡಕತ್ತು ಬಿಡ್ತ. ಚೀ ಬಾಯಿ ತುಂಬ್ತಲ್ಲ ಅಂತಂದು ಹೇಳಿ ನಾವು ಹೋಗಿ ಬಚ್ಚಲಕ್ಕೆ ಹೋಗಿ ಬಾಯಿ ತಕೊಂಡ್ಬಿಟ್ಟೆ.
ಮುಂದೆ ಏನಂತ ಹೇಳಲ್ಲ ನಿಂಗೆ?
ಮುಂದೆ ನಾನು ನನ್ನ ಮಗ ಅಲ್ಲೇ ಕೆಡ್ತ ನೋಡ, ಎತ್ತಿ ಎತ್ತಿ ಗುದ್ದಿದ.
ಏನ್ ಎತ್ತಿದ, ಏನ್ ಗುದ್ದಿದ ಹುಡುಗಿ?
ಅದಾನ ಯಾವ ದುಬ್ಬ ದುಬ್ಬ ಕಟ್ಟಿ ಗುದ್ದಿ ಬಿಟ್ಟ.
ಏ ಸಾಕು ಮೋಚ ಬಾಯಿ ನಿಮ್ಮವನ. ನೀ ಹೇಳೋ ಶೈಲಿ ನೋಡಿದ್ರ ನಾ ಏನ ಮತ್ ಕತ್ತಲ್ ಗುಣ್ಯ ಸುಖ ತೋರ್ಸೇನ ಅಂತೇಳಿ ಎಷ್ಟು ಗಾಬರಿ ಬಿಟ್ಟಿದ್ದ ನಿಂಗೆ.
ಹಾ
ಇನ್ನು ಮ್ಯಾಗಿಂದ ನನ್ನ ಮಗ ಕರೆದ್ರ ಎಲ್ಲಿ ಹೋಗ್ಬೇಡ, ಬಾಯ್ಲೆ ಹತ್ತಿರ ಬಾಯ್ಲೆ.
ಎಲ್ಲಪ್ಪ
ನಮ್ಮ ಬಂಡ್ಯಾಡ ಹನುಮಪ್ಪನ ನಿನ್ನೆ ಬಂಡ್ಯಾಡ ಹನುಮಪ್ಪನ ಜಾತ್ರೆ ಅತ್ತ. ಜಾತ್ರೆಗೆ ಹೋದಾಗ ನಿನಗೊಂದು ಸರ ತಂದ ಲೇವಡಿಗೆ ಸರ
ಎಲ್ಲಿ ತೋರ್ಸು. ಐವತ್ತು ರೂಪಾಯಿ
ಬಾಯ್ಲಿ ಹಾಕ್ತಾನೆ.
ಎಷ್ಟು ಕೊಟ್ಟಿ ಇದಕ್ಕ?
ಏನು ಭಾಳ ಬಿಡ್ಲಿ ನಿಂಗೆ, ಬರೀ ಫಿಫ್ಟಿ ರುಪಿ, ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಆಗೋಲ್ದಕ್ ಬಿಡ. ಐವತ್ತು ರೂಪಾಯಿ ಕೊಟ್ಟರು ಪರವಾಗಿಲ್ಲ, ರೊಕ್ಕ ಕಡಿಮೆ ಆದ್ರೂ ನಿನ್ನ ಮನಸ್ಸು ಭಾಳ ದೊಡ್ಡದೈತಿ. ನಿನಗೆ ಇದ ಖುಷಿ ಒಳಗ ಮುತ್ತು ಕೊಟ್ಟು ಹಾರ್ಯಾಡ್ಬೇಕನ್ಸತೈತಿ.
ನಿಂಗೆ ಮೂತಿ ಏನಿದ್ರು ಇಲ್ಲಿ ಬೇಡ, ಏನಿದ್ರು ಇಲ್ಲಿ ಹಾಡಿ ಕುಣಿಯೋದಷ್ಟ ಕೆಲಸ.
ತಂಡಿ ತಂಡಿ ಹವದಾಗ ಗಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ತಂಡಿ ತಂಡಿ ಹವದಾಗ ಗಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ಹರಿಯದ ಹುಡುಗಿ ಹಿತ್ತಲದಾಗ ಆಡೋನು ಚಿಲಿಪಾನ. ಹರಿಯದ ಹುಡುಗಿ ಹಿತ್ತಲದಾಗ ಆಡೋನು ಚಿಲಿಪಾನ. ತಂಡಿ ತಂಡಿ ಹವದಾಗ ಗಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ಹರಿಯದ ಹುಡುಗಿ ಹಿತ್ತಲದಾಗ ಆಡೋನು ಚಿಲಿಪಾನ. ನೀ ಬಡಕ ಇದ್ದರ ಬಾಳದಿಯ ಕಡಕ ಹರಸತಿ ಹೊಡಕ. ನೀ ಬಡಕ ಇದ್ದರ ಬಾಳದಿಯ ಕಡಕ ಹರಸತಿ ಹೊಡಕ. ತಗದ ಬರ್ತೇನಿ ನಿಮ್ಮನೆಯ ಕುಲಕ ನಿಮ್ಮಪ್ಪ ಮೊದಲ ಕೊಡಕ. ತಂಡಿ ತಂಡಿ ಹವದಾಗ ಗಿಂಡಿ ಕಿಂಡಿ ಜಂಪರ ಮಾಡೋದು ಫ್ಯಾಷನ್ನ. ಹರಿಯದ ಹುಡುಗಿ ಹಿತ್ತಲದಾಗ ಆಡೋನು ಚಿಲಿಪಾನ.
ನಿಂಗೆ ನಿಂಗೆ
ಅವಂಗಿದ್ ಬಿಡಬಾರ ಅಂತ ಹೇಳ್ರಿ. ಹಾ
ನಮ್ಮ ಸಾವ್ಕಾರ ನನ್ನ ಅದಿ ಕಾಯ್ತಿರ್ತಾನ, ಮತ್ತೆ ಟೈಮ್ ಸಿಕ್ಕ ಬೆಟ್ಟಕನ್ ಬರ್ಲ.
ಹಾ ಹಂಗಂತೀಯ? ಹೋಗ, ಬಾಯ್ ಬಾಯ್.
ಟಾಟಾ.
ಯಾವ ಅಪ್ಪ ಹೋದ, ಮಗ ಬಂದ. ಏ ನೀವೊಂದೇನು ತಿಂಡೆ ನೋಡೋದು?
ಮಧ್ಯರಾತ್ರಿಲಿ ಒಂಟಿ ರೋಡಲ್ಲಿ ನಿಂದೇನು ಕೆಲ್ಸ ಹೇಳೇ ನಿಂಗವ್ವ, ನಿಂದೇನು ಕೆಲ್ಸ ಹೇಳೇ ನಿಂಗವ್ವ, ನಿಂದೇನು ಕೆಲ್ಸ ಹೇಳೇ ನಿಂಗವ್ವ ಅಂದೆ.
ಏನೂ ಇಲ್ಲ. ಕೆಲಸ ಏನೈತೆ ನಂದು? ಸುಮ್ಮನ ನನ್ನ ಪ್ರಿಯತಮ ಎಲ್ಲಿ ಹೋಗಿದ್ದಾನೋ ಏನು, ಯಾಕ ಇಷ್ಟೊತ್ತಾದ್ರೂ ಬರಲೇ ಇಲ್ಲಲ್ಲ ಅಂತ ನಿನ್ನ ದಾರಿನೇ ಕಾಯ್ಕೊಂತ ನಿಂತಿದ್ವ ನನ್ನ ರಾಜ.
ಏನ ನಿಂಗೆ ವಟ ವಟ ಅಂತ ಗುಣ್ಗುಡಕತ್ತಿಯಲ್ಲ, ನನಗೂ ಸ್ವಲ್ಪ ಕೇಳಂಗ ಹೇಳ.
ಅದನ್ನ ನನ್ನ ಪ್ರಿಯತಮ ಎಲ್ಲೋಗ್ಯಾನ, ಇಟ್ಟತ್ತಾದ್ರೂ ಯಾಕೆ ಬಂದಿಲ್ಲ, ದೇವ್ರ ಜಾತ್ರೆ ಕರ್ಕೊಂಡು ಹೋಗ್ಯಾರ ಹೋಗಿದ್ದೆ ಇವನ್ನ, ಎಲ್ಲಿ ಹೋಗಿರ್ಬೇಕಿವ ಅಂತಂದೇಳಿ ನಿನ್ನ ದಾರಿನ ಕಾಯಕತ್ತಿದ್ದೆ ನೋಡ.
ಹಂಗ ನೀ ಅಲ್ಲೇ ಒಬ್ಬಕ್ಕೆ ಆ ಕಡೆ ಹೊಳ್ಳಿ ಮಾತಾಡಕತ್ತಿದ್ಯಲ್ಲ, ಅದಕ್ಕ ನಾ ಎಲ್ಲಿ ಧಾರವಾಡ ಹುಚ್ಚ ಆಸ್ಪತ್ರೆಗೆ ಒಯ್ದಾತ್ ಬಿಡ ಅಂತ ಮಾಡಿದ್ದೆ.
ಹಾ ಯಾರನ್ನ? ನನ್ನ ಮಗಾನೇ ನಾ ಹುಚ್ಚ ಒಯ್ದೊಂದು ಎಂತೆಂತರಿಗೆ ಹುಚ್ಚಿಡಿಸಿ ಕೈಯಾಗ ಬೋಕಿ ಕೊಟ್ಟು ಬಂದ ಮಗಳದೀನಿ ನಾನು.
ನಿನ್ನ
ನನಗ ಹುಚ್ಚಿಡಿಸ್ತೀಯಾ ನೀನ? ಆ ಎಲ್ಲಿ ಬೇಡ, ಮನೆಗೆ ಹೋಗ್ ನಡಿ.
ಮನಿಗ್ ಬೇಡ, ಕೊಡೋದಾದ್ರ ಇಲ್ಲೇ ಮಂದ್ಯಾಗ ಕೊಡ.
ಹಾ
ಮನಿಗ್ ಹೋದ್ಮ್ಯಾಗ ನನ್ನ ಸೊಂಟ ನೋವು ಆಕತತಿ, ಕಾಲ್ ನೋವು ಆಕತತಿ ಅಂತ ಸುಳ್ಳು ಹೇಳ್ಬೇಡ.
ಹಂಗಿಲ್ಲ ಬಂಗಾರಿ, ಇಲ್ಲೆಲ್ಲ ಜನ ನೋಡ್ತಾರ. ಅದ್ರಾಗ ರವ ಅಲ್ಲಿ ನೋಡಲಿ ಹೆಂಗ ಕಣ್ಣು ತಕ್ಕೊಂಡ ನಮ್ಮನ ನೋಡ್ತಾನ. ಅವನ ಇದ್ರಾಗ ನಿನಗೆ ಮುತ್ತು ಕೊಟ್ರೆ ಅವನಿಗೆ ಬ್ಯಾಸರ ಆಗುದಿಲ್ಲ. ಆಕತಿಲ್ಲ,
ಆಕತಿ
ಮನ್ಯಾಗ ಕೊಡ್ತೀನಿ ಬಾ.
ಹಂಗ್ಯಾಕ್ ಸುಳ್ಳು ಹೇಳ್ತೀಯ ನಿಂಗೆ? ಇಲ್ಲೇ ಕೊಡು.
ಇಲ್ಲಿ ಬೇಡ, ಮನೆಗೆ ಹೋಗನ್ ಕೊಡ್ತೀನಿ.
ಆಯ್ತು.
ಇದಕ್ಕೋಸ್ಕರ ಸಣ್ಣದು ಒಗದೋಗನ.
ಹಾ, ಸಣ್ಣದು.
ಹಾ ಹೋಗಿ ಹೋಗಿ ಹೋಗಿ
ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪ ನಂಗಾರ ಮುಟ್ಟುತ್ತನ ನಿನ್ನ ಬಿಡಬಲ್ಲ.
ಬಿಟ್ಬಿಡ್ತೀವಾ?
ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ. ಹತ್ತಿರ ಹನುಮಪ್ಪ ನಂಗಾರ ಮುಟ್ಟುತ್ತನ ನಾ ನಿನ್ನ ಬಿಡುದಿಲ್ಲ. ಕಾಲದ ತುಂಬ ಓಡಾಡಿ ಎನತಿದ್ದಿ ನಾನ ನಿನ್ನ ಮದನುವಂತ. ಮದುವೆಗೆ ಹೊಂಟಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವಿ ಏನೇನು ನಡೆದಿಲ್ಲ.
ಬಾ, ಸೀದಾ ಮನೆಗೆ ಹೋಗೋಣ, ನಿಂಗೆ ಅಲ್ಲೇ ಕೊಡ್ತೀನಿ.
Okay, done.